ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಲಕ್ಷ್ಮೀ ನರಸಿಂಹ ಜಯಂತಿಯ ಶುಭಾಶಯಗಳು ಎಲ್ರಿಗೂ. ಮತ್ತು ಇನ್ನೊಂದು, ಇವತ್ತ ನರಸಿಂಹ ಜಯಂತಿ ಅದ ರೀ. ಮತ್ತು ಈಗ ನೋಡ್ಲಿಕತ್ತಿದ್ದು ನಮ್ಮ ಮನೆ ಮುಂದಿನ ರಂಗೋಲಿ. ಮತ್ತು ಎಲ್ಲರಿಗೂ ಭಾಳ ಮಂದಿ ತಲೆ ಒಳಗೆ ಏನದ ರೀ, ನರಸಿಂಹ ಜಯಂತಿ ಅಂದ ತಕ್ಷಣ ಯಾರ ಮನೆ ಕುಲದೇವರು ನರಸಿಂಹ ದೇವ್ರು ಅದನೋ ಅವ್ರು ಮಾತ್ರ ಆಚರಣೆ ಮಾಡಬೇಕು ಅಂತದ. ಹಂಗೇನೂ ಇಲ್ರಿ. ನರಸಿಂಹ ದೇವರು ಯಾರ ಮನೆ ಕುಲದೇವ್ರು ಇರ್ತದ ಅವ್ರ ಪದ್ಧತಿಗೆ ಅನುಗುಣವಾಗಿ ದೀಪ ಹಾಕುದು, ನೈವೇದ್ಯ, ಆರತಿ, ಅದೇನೋ ಅವ್ರದ್ದು ಏನದ ಪದ್ಧತಿ, ಸಾಯಂಕಾಲದವ್ರಿಗೆ ಉಪವಾಸ, ಇವೆಲ್ಲ ಅವ್ರು ಮಾಡೋ ಹಂಗ ಮಾಡ್ತಾರ್ರಿ. ಆದ್ರೆ ನಾವು ನೀವು ಕೂಡ ಎಲ್ಲರೂ ಈ ಕಲಿಯುಗದೊಳಗ ಅತ್ಯಂತ ಶಕ್ತಿಶಾಲಿ ಮತ್ತು ನಮ್ಮನ್ನೆಲ್ಲ ದಿಕ್ಕು ದಿಕ್ಕಿಗೆ ನಮ್ಮನ್ನ ರಕ್ಷಣೆ ಮಾಡುವಂಥ ದೇವರು ಅಂತಂದ್ರೆ ನರಸಿಂಹದೇವ್ರಿ. ನಾವು ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೂ ನರಸಿಂಹ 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 ಅಂದ ಹೊರಗೆ ಹೋಗ್ಬೇಕಂತ್ರಿ. ಯಾಕಂದ್ರೆ ನಾವು ನೀವೆಲ್ಲ ಎಷ್ಟೋ ಸರಿ ಮಾತಾಡೋದು ಮಾತಾಡ್ತೀವ್ರಿ. ಏನಂದ್ರೆ ಯಾರಿಗೋ ಒಂದು ಏನೋ ಅಲ್ಲೋ ಏನೋ ಆಗ್ಯದ ಅಂತಂದಾಗ ನಾವೇನಂತೀವಿ, ಏನ್ರಿ ಈಗ ಹೊರಗೆ ಹೋದ ಮನುಷ್ಯ ಮನೆಗೆ ಬರ್ತಾನ ಅನ್ನೋದೇ ಖಾತ್ರಿ ಇಲ್ಲ ಅಂತಿರ್ತೀವಿ. ಇಂಥವೆಲ್ಲ ಆಗಬಾರ್ದು, ಇಂಥವು ಎಲ್ಲ ಅಪಮೃತ್ಯುಗಳು ಸಂಭವಿಸಬಾರ್ದು ಅಂತಂದ್ರೆ ನರಸಿಂಹದೇವರ ಮೊರೆ ಹೋಗ್ಬೇಕ್ರಿ. ನರಸಿಂಹ ನರಸಿಂಹ ಅಂತ ಹೇಳಿ ಯಾವತ್ತೂ ಹೇಳಬೇಕು. ಹಾಗೆ ಶ್ಲೋಕಗಳು, ನರಸಿಂಹದೇವ್ರದ ಶ್ಲೋಕಗಳು ಸಾಕಷ್ಟು. ಮತ್ತು ನರಸಿಂಹದೇವರ ಆರಾಧನೆಯನ್ನು ನಾವು ಮಾಡ್ಲಿಕ್ಕತ್ರ ಶನಿದೇವ್ರನ್ರಿ, ಹನುಮಂತ ದೇವ್ರನ್ರಿ, ಎಲ್ಲ ದೇವರ ಆಶೀರ್ವಾದವು ನಮ್ಮ ಮೇಲೆ ಸದಾ ಇರ್ತದ. ಅದು ಅಲ್ಲದೆ ನಾವು ಕೈಗೊಂಡ ಎಲ್ಲ ಒಳ್ಳೆಯ ಕೆಲಸಗಳು ಸಕ್ಸಸ್ಫುಲ್ ಆಗ್ತಾವ್ರಿ. ಅದಕ್ಕೆ ನಾವು ವೈಕುಂಠವಾಸಿ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ನಾಲ್ಕನೇ ಅವತಾರ ನರಸಿಂಹ ಅವತಾರ ರೀ. ನರ ಅಂತಂದ್ರ ಮಾನವ, ಅದರ ಸಿಂಹ ಅಂದ್ರ ಸಿಂಹ. ನರಸಿಂಹದಂತೆ ಮುಖ, ದೇಹ ಮನುಷ್ಯರಂತೆ. ಆದ್ದರಿಂದ ನರಸಿಂಹ ಎಂಬ ಹೆಸರು ಬಂದ. ಮುನಿಕುಮಾರರಾದ ಸನಕ ಸುನಂದಾದಿಗಳು ವಿಷ್ಣುವಿನ ದರ್ಶನ ಪಡೆಯಲು ವೈಕುಂಠಕ್ಕೆ ಬರ್ತಾರ್ರಿ. ಆದ್ರ ದ್ವಾರಪಾಲಕರ ಜಯ ವಿಜಯರು ಅವ್ರನ್ನ ಬಿಡಂಗಿಲ್ರಿ. ಅವಾಗ ಇವರಿಗೆ ಸಿಟ್ಟು ಬರ್ತದ. ಅವರು ನೀವು ಭೂಮಿಯಲ್ಲಿ 7 ಜನ್ಮಗಳು ಜನ್ಮ ತಾಳಿರಿ ಅಂತ ಹೇಳಿ ಶಾಪ ಕೊಡ್ತಾರ್ರಿ. ತಪ್ಪಿನ ಅರಿವಾಗಿ ಜಯ ವಿಜಯರು 7 ಜನ್ಮಗಳ ಕಾಲ ವಿಷ್ಣುವಿನ ಬಿಟ್ಟು ಹೆಂಗಿರ್ಬೇಕು, ನಮ್ಗೆ ಬಿಟ್ಟು ಇರ್ಲಿಕ್ಕೆ ಆಗಂಗಿಲ್ಲ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ರಿ, ನಮ್ಮ ತಪ್ಪನ್ನ ಮನ್ನಿಸ್ರಿ ಅಂತ ಹೇಳಿ ಬೇಡ್ಕೋತಾರ್ರಿ. ಕನಿಕರಗೊಂಡ ಮುನಿಕುಮಾರರು ಇನ್ನೊಂದು ಅವಕಾಶ ಕೊಡ್ತಾರ್ರಿ. ಭೂಮಿ ಮೇಲೆ ಮನುಷ್ಯರಾಗಿ ಹುಟ್ಟಿ 7 ಜನ್ಮಗಳ ಕಳಿಬೇಕು, ಅದು ಬಿಟ್ರೆ ಹರಿಯ ದ್ವೇಷಗಳಾಗಿ 3 ಜನ್ಮಗಳ ರಾಕ್ಷಸರಾಗಿ ಜನಿಸ್ಬೇಕು ಅಂತ ಹೇಳ್ತಾರೆ. ಆಗ ಸಮಾಧಾನಗೊಂಡ ಅವರು ಶ್ರೀಹರಿಯ ದ್ವೇಷಗಳಾಗಿ 3 ಜನ್ಮ ರಾಕ್ಷಸ ಜನ್ಮವನ್ನೇ ಅನುಭವಿಸಿ ಬೇಗ ವೈಕುಂಠಕ್ಕೆ ಬರ್ತೀವಿ ಅಂತ ಹೇಳಿ ಒಪ್ಕೋತಾರ್ರಿ.
ಅದರೊಳಗ ಮೊದಲನೇ ಜನ್ಮನ ಹಿರಣ್ಯಾಕ್ಷ ಹಿರಣ್ಯಕಶಿಪು ಆಗಿ ಕಶ್ಯಪ ಮಹರ್ಷಿ ಮತ್ತು ಕದ್ರಿ ಅವರಿಗೆ ಮಕ್ಕಳಾಗಿ ಜನಿಸ್ತಾರೆ. ಶ್ರೀಹರಿಯ ದ್ವೇಷಿಗಳಾದ ಶ್ರೀಹರಿಯ ಭಕ್ತರಿಗೆ ಹಿಂಸೆ ಕೊಡುತ್ತಾ ಕಂಟಕ ಪ್ರಾಯವಾಗುತ್ತಾರೆ. ಆ ಸಮಯದಲ್ಲಿ ಹಿರಣ್ಯಾಕ್ಷ ಭೂದೇವಿಯನ್ನು ಕದ್ದು ಹೊತ್ತು ತಂದು ಮುಚ್ಚಿಡ್ತಾನ್ರಿ. ಭೂದೇವಿ ಶ್ರೀಹರಿಯ ಮೊರೆ ಹೋಗ್ತಾಳ್ರಿ. ಮೊರೆ ಕೇಳಿ ಮಹಾವಿಷ್ಣು ವರಾಹ ರೂಪದಿಂದ ಬಂದು ಭೂದೇವಿಯನ್ನು ಕಾಪಾಡಿ ಸ್ಥಾನದಲ್ಲಿ ಬಿಟ್ಟು ಹಿರಣ್ಯಾಕ್ಷನನ್ನು ಸಂಹರಿಸ್ತಾನೆ. ಸಹೋದರನು ಕೊಂದ ವಿಷ್ಣುವಿನ ಮೇಲೆ ದ್ವೇಷ ತೀರಿಸಿಕೊಳ್ಳಲು ಹಿರಣ್ಯಕಶ್ಯಪು ಬ್ರಹ್ಮನನ್ನು ಕುರಿತು ಕಠಿಣ ತಪಸ್ಸು ಮಾಡಿ ವರಪಡಿತಾನ್ರಿ. ಮನುಷ್ಯ ಅಥವಾ ಮೃಗದಿಂದ ಮತ್ತು ಹಗಲು ರಾತ್ರಿ ಒಳಗೆ ಹೊರಗೆ ಯಾವುದೇ ಆಯುಧಗಳಿಂದಾಗಲಿ ನನಗೆ ಸಾವು ಬರಬಾರ್ದು ಅಂತೇಳಿ ವರ ಪಡೆದು ಮತ್ತಷ್ಟು ದುಷ್ಟನಾಗ್ತಾನೆ ರೀ. ದುಷ್ಟನಾಗಿ ಹೆಂಗ್ ಮೆರಿತಾನಂದ್ರ ದೇವ ಕಾರ್ಯ, ಪಿತೃಕಾರ್ಯ, ಯಾಗ, ಯಜ್ಞ ಇವು ಯಾವೂ ಮಾಡಂಗಿಲ್ಲ. ದೇವತೆಗಳಿಗೆ ಸಿಗಬೇಕಾದ ಹವಿಸ್ಸನ್ನು ತಪ್ಪಿಸ್ತಾನ. ಅದು ಅಲ್ಲದೆ ಭಯದ ವಾತಾವರಣ ತೊಂದರೆಗೊಳಗಾಗಿ ಋಷಿ ಮುನಿಗಳು ಈ ರಾಕ್ಷಸನಿಂದ ರಕ್ಷಿಸುವಂತೆ ಶ್ರೀಹರಿಯನ್ನು ಪ್ರಾರ್ಥಿಸ್ತಾರೆ. ಈ ಸಮಯದಲ್ಲಿ ಹಿರಣ್ಯಕಶ್ಯಪು ಪತ್ನಿ ಕಯಾದುಗೆ ಗಂಡು ಮಗು ಜನಿಸ್ತದೆ. ಅವನೇ ಪ್ರಹ್ಲಾದ. ಇವನು ಹುಟ್ಟುವ ಸಮಯದಲ್ಲಿ ಹಿರಣ್ಯಕಶ್ಯಪು ತಪಸ್ಸಿನಲ್ಲಿ ನಿರತನಾಗಿರ್ತಾನ್ರಿ. ಕಾರಣಾಂತರಗಳಿಂದ ನಾರದರು ಕಯಾದುವನ್ನು ರಕ್ಷಣೆ ಮಾಡ್ತಾರೆ. ಗರ್ಭವತಿಯಾಗಿದ್ದ ಆಕೆಗೆ ಮಹಾವಿಷ್ಣುವಿನ ಕಥೆ ಮತ್ತು ಸ್ಮರಣೆ ಯಾವಾಗೂ ವಿಷ್ಣುವಿನ ಸ್ಮರಣೆ ಮಾಡಲಿಕ್ಕೆ ಹೇಳ್ತಾರೆ. ಹೊಟ್ಟೆಯಲ್ಲಿದ್ದಾಗಲೇ ಪ್ರಹ್ಲಾದ ಮಹಾವಿಷ್ಣುವಿನ ಭಕ್ತನಾಗಿದ್ದನು. ಮಗು ಹುಟ್ಟಿದ ಮೇಲೆ ಸದಾಕಾಲ ಶ್ರೀಹರಿ ನಾಮಸ್ಮರಣೆ ಮಾಡ್ತಿತ್ತು. ಇದರ ಮೇಲೇನೆ ಒಂದು ಇವ ಹೆಂಗ ಮಹಾವಿಷ್ಣುವಿನ ಸ್ಮರಣೆ ಮಾಡ್ಕೋತ ಪ್ರಹ್ಲಾದ ತನ್ನ ತಂದೆ ಹಿರಣ್ಯಕಶಿಪುವಿಗೆ ಹೆಂಗ್ ಬುದ್ಧಿ ಕಲಿಸ್ತಾನ ಒಂದು ಹಾಡದರಿ. ಆ ಹಾಡನ್ನ ನಾವು ದಿನನಿತ್ಯ ಮನೆಯೊಳಗೆ ಹಾಡೋದ್ರಿಂದ ಅದರಿಂದ ಚೇಂಜಸ್ಸು ಹಂಗೆ ಅದ, ನಮಗ ಧೈರ್ಯ ಬರ್ತದ್ರಿ, ಪಾಸಿಟಿವ್ನೆಸ್ಸು. ಮತ್ತು ಮನಿಯೊಳಗೂ ಯಾವಾಗ ಒಂದು ಒಳ್ಳೆ ವಾತಾವರಣ, ಕೆಟ್ಟ ದುಷ್ಟರಿಂದ ರಕ್ಷಣೆ ಪಡಿಲಿಕ್ಕೆ ಈ ಹಾಡು ಬಹಳ ನಮ್ಮನ್ನ ರಕ್ಷಣೆ ಮಾಡ್ತದ. ಈಗದ ನೋಡ್ರಿ, ಇದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ ರೀ.
ನಾರಸಿಂಹನೆಂಬ ದೇವನು ನಂಬಿದಂಥ ಜನರಿಗೆಲ್ಲ ವರವ ಕೊಡುವನು. ನಾರಸಿಂಹನೆಂಬ ದೇವನು ನಂಬಿದಂಥ ಜನರಿಗೆಲ್ಲ ವರವ ಕೊಡುವನು. ಓಂ ನಮಃ ಶಿವಾಯ ಎನ್ನುತ್ತಲೇ ಪಿತನು ತನ್ನ ಸುತನ ಬರೆದು ತೋರಿಸೆನ್ನಲು. ನರಹರಿಯ ನಾಮವನು ನೆನೆಯುತ್ತಲೇ ಬರೆಯುತ್ತಿರಲು ಎಡದ ತೊಡೆಯ ಮೇಲೆ ಇದ್ದ ಶಿಶುವ ಧರೆಗೆ ನೂಕಿದಾನು. ನಾರಸಿಂಹನೆಂಬ ದೇವನು ನಂಬಿದಂತ ನರರಿಗೆಲ್ಲ ವರವ ಕೊಡುವನು. ಅಂಬುದಿಯೊಳು ಮಗನ ಮಲಗಿಸಿ ಮೇಲೆ ದೊಡ್ಡ ಬೆಟ್ಟವನ್ನು ಇಟ್ಟು ಬನ್ನಿರು. ಹರಿಯ ಕೃಪೆಗೆ ವಶನಾದ ತರಳನೆಂದು ವರುಣ ದೇವ ಮರಣ ಇಲ್ಲದ ಹಂಗ ಮಾಡಿ ಮನೆಗೆ ಕೊಟ್ಟು ಕಳುಹಿದಾನು. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು.
ಬೆಟ್ಟದಿಂದ ಕಟ್ಟಿ ಉರುಳಿಸಿ ಅಸುರ ತನ್ನ ಪಟ್ಟದಾನೆ ಕೈಲಿ ಮೆಟ್ಟಿಸಿ ಹುಲ್ಲು ಮನೆಯ ಮಾಡಿ ಸುಟ್ಟು ಹುಲಿಯ ಬೋನಿನಲ್ಲಿ ಬಿಟ್ಟು ವ್ಯಸನದಿಂದ ಶಿಶುವ ಕೊಲಿಸಲು ಶಕ್ತನಲ್ಲದೆ ಪೋದನಂತೆ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಸುತ್ತ ಜನರ ಕರೆಸಿ ಬೇಗದೇ ಅಸುರ ತನ್ನ ಸುತನ ಕೊಲಿಸಬೇಕು ಎಂದಾಗ ಕೆಟ್ಟ ಅಡವಿಯೊಳು ವಿಷವನಿಟ್ಟು ಭೋಜನಗಳ ಮಾಡಿಸಿ ಹರಿಯ ಸ್ಮರಣೆ ಮಾಡುತ್ತಲೇ ಭುಂಜಿ ತಿಳಿದ ಜಟ್ಟಿ ಹಾಂಗ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಿನ್ನ ದೇವ ಎಲ್ಲಿ ಇರುವನೋ ತೋರಿಸೆಂದು ಪಿತನು ತನ್ನ ಸುತನ ಕೇಳಲು ಎನ್ನ ದೇವ ಇಲ್ಲದ ಹಾಗೆ ಅನ್ಯರುಂಟೆ ಲೋಕದೊಳಗೆ ಈ ಕಂಬದಲ್ಲೇ ಇರುವನೆಂದು ಕೈ ಮುಗಿದು ತೋರಿಸಿದನು ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ವಜ್ರ ಕಂಬವನ್ನೇ ಒದೆಯಲು ದೇವ ಉಗ್ರ ರೂಪದಿಂದ ಬಂದನು. ಕಟಕಟಾನೆ ಹಲ್ಲು ಕಡಿದು ನಖಗಳಿಂದ ಪಿಡಿದು ಒತ್ತಿ ಕರುಳ ಬಗೆದು ಮಾಲೆ ಹಾಕಿ ಕಂದ ಭಕ್ತ ನಪ್ಪಿಕೊಂಡ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಅಂತರಿಕ್ಷದಲ್ಲಿ ಬೇಗದೇ ಸುರರು ಎಲ್ಲ ಪುಷ್ಪವೃಷ್ಟಿಯನ್ನೇ ಕರೆಯಲು ಅಜನ ಪಡೆದ ರಾಣಿ ಬಂದು ತೊಡೆಯ ಮೇಲೆ ಕೂಡಲಾಗ ಅಮರಪತಿಯರೆಲ್ಲ ಕರೆದು ಅಂಜಬೇಡಿರೆಂದು ಅಭಯವನಿತ್ತು ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಲಕ್ಷ್ಮೀ ನಾರಸಿಂಹ ಚರಿತೆಯ ಜಗದೊಳು ಉಚ್ಚರಿಸಿದಂಥ ಮಾನವರಿಗೆ ಅಷ್ಟೈಶ್ವರ್ಯ ಕೊಟ್ಟು ಪುತ್ರ ಸಂತಾನವಿತ್ತು ಮುಕ್ತಿ ಕೊಡುವ ನಮ್ಮ ಪುರಂದರ ವಿಠಲರಾಯ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಹರೇ ಶ್ರೀನಿವಾಸ.
ಇವತ್ತು ಈ ಸ್ತೋತ್ರ ಹೇಳೋದು ಮರಿಬೇಡ್ರಿ. ಮತ್ತು ನರಸಿಂಹ ಸುಳಾದಿ ಹೇಳ್ರಿ, ಲಕ್ಷ್ಮೀ ನರಸಿಂಹ ಸ್ತುತಿ ಹೇಳ್ರಿ. ಮತ್ತು ಯಾವುದೂ ಆಗಂಗಿಲ್ಲ ಇವತ್ತು ಕೆಲಸ ಭಾಳದ ಹಿಂಗೇನ್ರ ಇತ್ತು ಅಂತಂದ್ರೆ ನರಸಿಂಹ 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 ಅಂತ ಹೇಳಿ 108 ಸಾರಿ ಹೇಳೋದು ಮರಿಬೇಡ್ರಿ. ಮತ್ತು ಇವತ್ತು ಸಾಯಂಕಾಲ ಸೂರ್ಯಾಸ್ತ ಸಮಯದೊಳಗೆ ಹೊಸಲು ಪೂಜೆ ಮಾಡೋದು ಬಿಡಬೇಡ್ರಿ. ಯಾಕಂತಂದ್ರೆ ನಾನು ಇವತ್ತು ಪೋಸ್ಟ್ ಹಾಕಿನಿ ನೋಡ್ರಿ, ಅದನ್ನು ಓದಿದ್ರೆ ಅಂದ್ರೆ ಗೊತ್ತಾಗ್ತದೆ ಇವತ್ತು ಹೊಸಲು ಮಹತ್ವ ಎಷ್ಟದ ಅಂಥೇಳಿ. ಅದಕ್ಕೆ ಇವತ್ತು ಹೊಸ್ಲು ಪೂಜೆಯನ್ನು ಮಾಡೋದು ಮರಿಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಹೊಸದಾಗಿ ನೋಡ್ಲಿಕ್ಕೆ ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡಿರಿ. ಮತ್ತು ನರಸಿಂಹ ದೇವರಿಗೆ ಇವತ್ತೇನಾದರೂ ಸ್ವೀಟ್ ಮಾಡಿ ನೈವೇದ್ಯ ಮಾಡೋದು ಬಿಡಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.